ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ಮೊದಲಿಗೆ ನಾನು ಕಾಡು ಕೃಷಿ ಎಂದರೇನೆಂದು ಹೇಳುತ್ತೇನೆ. ಮಾನವನ ದುರಾಸೆ ಮತ್ತು ಮಾನವನ ವೈಭವೀಕರಣದ ಜೀವನದಿಂದ ಕಾಡುಗಳನ್ನು ನಾಶ ಮಾಡಿ ತಿಂದು ಮುಕ್ಕಿದ್ದೇವೆ ಮತ್ತು ಸರ್ಕಾರಗಳು ಕಾಡನ್ನು ಬೆಳೆಸುವುದರಲ್ಲಿ ಸೋತು ಹೋಗಿವೆ. ಆದರೆ ಬೆರಳೆಣಿಕೆಯಷ್ಟು ಜನಗಳು ಮರಾಧಾರಿತ ಕೃಷಿಯನ್ನು ಮಾಡಿ ತಮ್ಮ ಜೀವನವನ್ನು ಮನೆಗೆ ಬೇಕಾದಂತಹ ತರಕಾರಿಗಳು ಮತ್ತು ಧಾನ್ಯಗಳು ಮತ್ತು ಮತ್ತು ಆದಾಯದ ಮೂಲವಾಗಿ, ಹಾಗೆಯೇ ಪರಿಸರ ಪ್ರೇಮಿಯಾಗಿ ಮತ್ತು ಹಕ್ಕಿ ಪಕ್ಷಿಗಳಿಗೆ ಒಂದು ವಾಸಸ್ಥಾನವಾಗಿ ಮಾಡಿದ್ದಾರೆ. ಇಂತಹ ರೈತರನ್ನು ಹುಡುಕಿ ಅವರನ್ನು ಗೌರವಿಸಿ ಮತ್ತು ರೈತರಿಂದ ರೈತರಿಂದಲೇ ಉಚಿತ ತರಬೇತಿಗಳನ್ನು ನೀಡಿ ರಾತ್ರಿ ಹಗಲು ಎನ್ನದೆ ಓಡಾಡುತ್ತಿರುವ ನಮ್ಮ ಮರಳಿ ಗುರುಗಳಿಗೆ ಅನಂತ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಕಾಡು ಕೃಷಿಕರ ಶಾಲೆ ಎಂಟು ಉದ್ಘಾಟನೆಯನ್ನು ಡಾಕ್ಟರ್ ಧನಂಜಯ್, ಪ್ರಧಾನ ತೋಟಗಾರಿಕಾ ವಿಜ್ಞಾನಿ ಬೆಂಗಳೂರು ಮತ್ತು ನಮ್ಮ ಗಿಡ್ಡೇಗೌಡರು, ಇವರು ಜ್ಞಾನಿ ವಿಜ್ಞಾನಿ ಮತ್ತು ಆಯುರ್ವೇದ ಪಂಡಿತರು, ಇವರು ಉದ್ಘಾಟನೆಯನ್ನು ಮಾಡಿರುತ್ತಾರೆ. ಸ್ವಲ್ಪ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ವಾಯ್ಸ್ ಕೇಳಿಸುತ್ತಿಲ್ಲ, ಹಾಗಾಗಿ ಕ್ಷಮೆ ಇರಲಿ.
ಯೋಗೇಶ್ ಅವರ ತೋಟದಲ್ಲಿ ಉದ್ಘಾಟನೆ ಕಾರ್ಯಕ್ರಮವನ್ನು ಸರ್ ಮತ್ತು ನಾನು ಧನಂಜಯವರು ನಾವು ಭಾಳ ದಿವಸದಿಂದ ಇಲ್ಲಿ ಬರಬೇಕಂತ ಇದ್ವಿ, ಆದರೆ ಲತಾ ಅವರ ಒಂದು ಸ್ವಾಗತ ಇರಲಿಲ್ಲ.
ಧನಂಜಯ್. ಹಾಂ,
ಹೀಗಾಗಿ ಅವರು
ಸಖತ್ತಾಯ್ತು. ಅವರೇ ಬಿಸಿ ಅಲ್ಲ.
ಅದು ಟೈಮ್ ಬಂದಿರಲಿಲ್ಲ ಎಲ್ಲರಿಗೂ.
ಸಾಧಾರಣ ಹನ್ನೆರಡು ವರ್ಷದಿಂದ ಅವರು ನಮಗೆ ಪರಿಚಯ.
ಹಾಂ,
ನಮ್ಮ ಪುಣ್ಯಭೂಮಿಗೆ ಒಂದು ಚಿಕ್ಕ ಬಾಕ್ಸಲ್ಲಿ ತೊಗೊಂಡು ಬರೋರು, ಇವಾಗ ಒಂದು ವ್ಯಾನ್ನಲ್ಲಿ ತುಂಬುವಷ್ಟು ಇದನ್ನು ಮಾಡ್ಕೊಂಡಿದ್ದಾರೆ. ಸೊ ನಿಮ್ಮೆಲ್ಲ ಸಮ್ಮುಖದಲ್ಲಿ ಈ ಒಂದು ಎಂಟನೇ ಕಾಡು ಕೃಷಿಕರ ಶಾಲೆ ಉದ್ಘಾಟನೆಯ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾಗಿ ಸಂಚಾಲಕರಿಗೆ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಧನ್ಯವಾದಗಳು. ಈ ತೋಟ ಚೆನ್ನಾಗಿ ಬೆಳೆದಿದೆ. ನಾನು ಒಂದು ಸಲ ಅಲ್ಲೇ ಸುತ್ತು ಬಂದುಬಿಟ್ಟೆ, ಒಳಗಡೆ ಎಲ್ಲ ಸುತ್ಕೊಂಡು ಬಂದೆ. ಇನ್ನೂ ಅವಕಾಶ ಇದೆ. ಜೊತೆಗೆ ಇದೊಂದು ಪಾಠಶಾಲೆ ಆಗಬೇಕು. ಯಾಕೆಂತಂದರೆ ಅನೇಕ ತರುಣರು ಇಲ್ಲಿ ಬಂದು ಇಲ್ಲಿಯ ವಿಚಾರಗಳನ್ನು, ಅವರ ಮಾಹಿತಿಗಳನ್ನು ಪಡ್ಕೊಂಡು ತಾವನ್ನು ಕೂಡ ಈ ಕಾಡಿನ ಒಂದು ಅಭಿವೃದ್ಧಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ತಮ್ಮೆಲ್ಲರಲ್ಲೂ ನಾನು ಒಂದು ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಯಾಕೆಂದರೆ ಆಮೇಲೆ ಉದ್ಘಾಟನೆ ಕಾ ಶಾಲೆಗಳನ್ನು ಮಾಡ್ತಾ ಹೋದಂಗೆ ಅದರ ಒಂದು ಪ್ರಭಾವ ಜಾಸ್ತಿ ಆಗಬೇಕು. ಯಾಕೆಂದರೆ ರೈತರಿರೋ ತೋಟಕ್ಕೆ ಬಂದಾಗ ಅವ್ರಿಗೆ ಮಾಹಿತಿ ಕೊಡುವಂಥ ತಾಳ್ಮೆ ಆ ಕಾಡು ಕೃಷಿಕರ ಗುರುಗಳ ಹತ್ರ ಇರಬೇಕು. ಈಗ ಮುಖ್ಯವಾಗಿ ಈಗ ನಮ್ಮ ಸೋಮಶೇಖರ್ ತುಂಬ ಚೆನ್ನಾಗಿ ತರಗತಿಗಳನ್ನ ನಡೆಸ್ತಾ ಇದ್ದಾರೆ.
ಅಲ್ಲಿ ಮಾತಾಡೋಣ.
ಆಮೇಲೆ ಅಲ್ಲಿ ಸಂಪರ್ಕಕ್ಕೆ ಅನುಕೂಲನೂ ಇದೆ, ಬೇಗ ಬರ್ತಾರೆ, ಕೃಷಿ ಕಾಲೇಜಿನವ್ರು ಬರ್ತಾರೆ, ಸಂಘ ಸಂಸ್ಥೆಗಳು ಬರ್ತಾರೆ.
ಅದು ಇನಾಗ್ರೇಟ್ ಮಾಡಿದ್ದು ಫಸ್ಟನೇ ಶಾ ಮೊದಲನೇ ಶಾಲೆ ಪ್ರೊಫೆಸರ್ ತುತ್ತೂರು ವೆಂಕಟೇಶ್ ಅವರು, ಅವರ ಅಮೃತ ಹಸ್ತದಿಂದ ಮಾಡಿದ್ದು.
ಬಂದು ಪ್ರೊಫೆಸರ್ ತುಪ್ಪ ತುಪ್ಪಿಲ್ ವೆಂಕಟೇಶ್ ಅವರು ತುಂಬ ಕಾಳಜಿ ವಹಿಸ್ಕೊಂಡಿದ್ದಾರೆ.
ಅಲ್ಲಿ ಮಾತಾಡೋಣ,
ಇನ್ನು ಇನ್ನು ಮುಂದಿನ ವಿಚಾರಗಳನ್ನ ಅಲ್ಲಿ ಮಾತಾಡೋಣ.
ಅಲ್ಲಿ ಮಾತಾಡೋಣ. ಹಾಂ, ಅಲ್ಲಿ ಹಂಚ್ಕೊಳ್ಳೋಣ.
ನಾನು ಒಂದು ಎರಡು ಸಸಿಗಳನ್ನು ತಂದಿದ್ದೇನೆ ಉದ್ಘಾಟನೆ ಮಾಡೋದಕ್ಕೆ ಅಂತಂದು, ಅದನ್ನು ಅಲ್ಲೇ ಇಟ್ಟು ಬಂದಿದ್ದೀನಿ.
ಒಳ್ಳೇದು.
ದಯವಿಟ್ಟು ಎಲ್ಲರೂ ಇಲ್ಲಿ ಅಲ್ಲೇ ಕುತ್ಕೊಳ್ಳೋಣ.
ಡಾಕ್ಟರ್ ಧನಂಜಯ ಅವರು, ಎರಡೇ ನಿಮಿಷ.
ನಮಸ್ತೆ.
ಹಾಂ,
ಈ ವಿಶೇಷ ಕೃಷಿ ಆಂದ್ ಕೃಷಿ ಆಂದೋಲನ ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಈ ಒಂದು ವಿಶೇಷವಾದ ಪ್ರಯತ್ನವನ್ನು ಮಾಡ್ತಕ್ಕಂಥ ಈ ರೂವಾರಿಗಳೇ ಅನ್ಬೋದು ನನ್ನ ನೆಚ್ಚಿನ ಸ್ನೇಹಿತರು ಡಾಕ್ಟರ್ ಮನಲಿಗೌಡರು ನನಗೆ ಒಂದು ಅವಕಾಶ ಕೊಟ್ಟು, ಯಾಕಂದ್ರೆ ನಾನು ಸಾಕಷ್ಟು ರೈತರಿಗಾಗಿ ಬರೀ ರಾಜ್ಯ ಮಟ್ಟ ಅಲ್ಲ ದೇಶ ಮಟ್ಟದಲ್ಲಿ ನನ್ನ ನನ್ನದೇ ಆದ ರೀತಿಯಲ್ಲಿ ಕೆಲಸ ಮಾಡೋಂಥ ಒಂದು ವ್ಯವಸ್ಥೆಯಲ್ಲಿ ಇಂಥ ನಿಮ್ಮಂಥ ಈ ಕಾಡು ಕೃಷಿಕರ ಶಾಲೆಗಳ ಮುಖಾಂತರ ನಾನು ಕಾಡು ಕೃಷಿ ಅಂದರೆ ಕಾಡು ಸಂಬಂಧಪಟ್ಟದ್ದು ಏನೋ ಅಭಿವೃದ್ಧಿ ಸಂಬಂಧಪಟ್ಟದ್ದು ಅಂದ್ಕೊಂಡಿದ್ದೆ. ಬಟ್ ಈಗ ಬರ್ತಾ ನಾನು ಡಿಸ್ಕಷನ್ ಮಾಡ್ಕೊಂಬಂದಮೇಲೆ ಸೊ ಇದರಲ್ಲಿ ತೋಟಗಾರಿಕೆಗೆ ಭಾಳಷ್ಟು ಅವಕಾಶಗಳಿರೋದ್ರಿಂದ ಸೊ ನನಗೆ ನನಗೆ ಅವರು ಇಲ್ಲಿ ಕರೆಸ್ಬಿಟ್ಟು ಒಂದು ಅವಕಾಶ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನೇ ವಿಷಯಗಳಿದ್ರು ನಾವು ಮುಂದೆ ಅಲ್ಲಿ ಸೇರಿದಾಗ ಮಾತಾಡೋಣ ಅಂತ ಈ ಸಂದರ್ಭದಲ್ಲಿ.
ನೀವು ಮಾಡ್ತಾ ಇರೋದ್ರೆ ಶಾಲೆ ಮಾಡಿದ್ದೀವಿ ಅಷ್ಟೇ. ತುಂಬ ಸಂತೋಷ, ಮುಂದೆ ಮಾತಾಡೋಣ. ಓಕೆ.